Hi, hello, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೂ ಚೆನ್ನಾಗಿದ್ದೀರಾ ಅಂತಲೇ ಅನ್ಕೋತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ನಾನು ಒಂದು 10-11 ಗಂಟೆ ಆಯ್ತು ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಸ್ಯಾಟರ್ಡೆ ವ್ಲಾಗ್ ಆಗಿರುತ್ತೆ. ಇವತ್ತು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು ತಂಗಿ ಜೊತೆ. ಅವಳಿಗೇನೋ ಸ್ವಲ್ಪ ಶಾಪಿಂಗ್ ಇದೆಯಂತೆ, ಅದಕ್ಕೋಸ್ಕರ. ಅವಳು ಅಲ್ಲಿ ಜಿಮ್ಮಲ್ಲಿದ್ದಾಳೆ, ಅವಳು ಅಲ್ಲಿಂದನೇ ಬರ್ತಾಳೆ, ನಾನು ಇಲ್ಲಿಂದ ಹೋಗ್ತೀನಿ. ಆಮೇಲೆ ಒಟ್ಟಿಗೆ ಇಬ್ಬರು ಹೋಗೋಣ ಅಂತೇಳಿ. ತೊಕ್ಕೊಟ್ಟಿದೆಯಲ್ವ, ತೊಕ್ಕೊಟ್ಟಲ್ಲಿ ಸಾಗರ್ ಶಾಪ್ ಇದೆಯಲ್ವ, ಅಲ್ಲಿ ಹೋಗಿ ಸ್ವಲ್ಪ ಏನೋ ಪರ್ಚೇಸ್ ಇದೆ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಇಬ್ಬರೂ ಹೋಗ್ತಾ ಇದ್ದೀವಿ. ತೊಕ್ಕೊಟ್ಟಲ್ಲಿ ಇವಾಗ ಕೆಳಗಡೆ ಬ್ರಿಡ್ಜ್ ಇದೆಯಲ್ವಾ, ಅದ್ರ ಕೆಳಗಡೆ ಒಂದು ಮಿನಿ ಮಾರ್ಕೆಟ್ ಥರನೇ ಮಾಡಿಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೊದಲು ಒಂದೊಂದೇ ಅಂಗಡಿನ ಹಾಕಿದ್ರು, ಇವಾಗ ಫುಲ್ ಅಂಗಡಿಗಳಾಗ್ಬಿಟ್ಟಿದೆ.
ಮಕ್ಕಳ ಡ್ರೆಸ್ ನೋಕೊಳ್ಳೋ ಶಶಿ
ಅಂದರೆ ತರಕಾರಿದು, ಫ್ರೂಟ್ಸಿದು, ಆಮೇಲೆ ಬ್ಯಾಗ್, ಈ ಥರ ಕಾಳು ಎಲ್ಲ ಬರುತ್ತಲ್ಲ, ಈ ಥರದ್ದೆಲ್ಲ ಎಲ್ಲ ಅಂಗಡಿಗಳು ಇಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಒಂಥರ ಒಂದು ಮಿನಿ ಮಾರ್ಕೆಟ್ ಥರ ಕಾಣಿಸ್ತಾ ಇತ್ತು.
ಪಿಚ್ಚರ್ ರೂಪಾಯಿ ಟ್ರ್ಯಾಕ್
ಹಾಗೇನೆ ಇವಾಗ ಸಾಗರ್ಗೆ ಬಂದಿದ್ದೀವಿ. ಇಲ್ಲಿ ಹಳೆ ಸಾಗರಲ್ಲಿ ಇವಾಗ ಬರೀ ಜೆಂಟ್ಸಿದು ಆಮೇಲೆ ಮಕ್ಕಳಿದು ಮಾತ್ರ ಇರೋದು. ಲೇಡೀಸಿಗೆ ಏನೇ ಒಂದು ತಗೊಳ್ಳೋದು ಬೇಕಂದರೆ ಹೊಸ ಸಾಗರ್ ಇದೆಯಲ್ವ, ಅಲ್ಲಿಗೇನೆ ಹೋಗಬೇಕು. ಇಲ್ಲಿಂದ ಬರೀ ಜೆಂಟ್ಸಿದು ಮಾತ್ರ ಇರೋದು. ಒಂದು ಲೆಗ್ಗಿನ್ಸು ಬೇಕಾಗಿತ್ತು, ಸೊ ಅದಕ್ಕೋಸ್ಕರ ಹೊಸ ಸಾಗರ್ ಇದೆಯಲ್ವ, ಅಲ್ಲಿಗೇನೆ ಹೋಗಬೇಕಾಯಿತು, ಇಲ್ಲಿ ಸಿಕ್ಕಿಲ್ಲ.
ದೈಪಗ್ ವೆಚ್ಚುನು ಇದು ವೆಚ್ಚಿನ್ನಾರ ಅಂದ್ರೆ ಸೆಲ್ಲು ಟಿವಿ.
ಸಾಗರ್ ಶಾಪ್ ಇದೆಯಲ್ವ, ಅದಕ್ಕೆ ಬಂದರೆ ಒಂದು ಬೆನಿಫಿಟ್ಸ್ ಏನಂತ ಹೇಳಿದರೆ ಎಲ್ಲನೂ ಸಿಗುತ್ತೆ, ಏನಕ್ಕೂ ಹೊರಗಡೆ ಹೋಗಬೇಕಾಗಿಲ್ಲ.
ಹಾ, ಟಿವಿ ಎಲ್ಲ ವೆಚ್ಚಿನಾರ.
ಅಲ್ಲಿ ಸಿಗದೇ ಇರೋದು ಏನೂ ಇಲ್ಲ. ಎಲ್ಲೂ ಸಿಕ್ಕಿಲ್ಲ ಅಂದ್ರೂ ಇಲ್ಲಿ ಏನಾದರೂ ಒಂದು ಚಾಯ್ಸ್ ಇದ್ದೇ ಇರುತ್ತೆ. ಹಾಗೆಯೇ ವೆಯ್ಟಿಂಗ್ ಇದೆಯಲ್ವ, ಅದಕ್ಕೂ ಒಳ್ಳೆ ಫೆಸಿಲಿಟಿ ಇದೆ. ತುಂಬಾ ಖುಷಿಯಾಗುತ್ತೆ. ನಮ್ಮ ಮಂಗಳೂರಲ್ಲಿ ಇಷ್ಟು ದೊಡ್ಡ ಒಂದು ಶಾಪಿಂಗ್ ಸೆಂಟರ್ ಇದೆ, ಅದರಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ, ನಮಗೆ ಬೇಕಾಗಿರೋದು ಎಲ್ಲನೂ ಸಿಗುತ್ತೆ.
ಬ್ಯಾಗ್ ನೋಕೊಲ್ಮೆ.
ಹುಟ್ಟಿರೋ ಮಗುವಿಂದ ಹಿಡ್ಕೊಂಡು ನಮ್ಮದು ಕಫನಿದು ಬಟ್ಟೆ ಇದೆಯಲ್ವ, ಅಲ್ಲಿ ತನಕನೂ ಅಲ್ಲಿ ಆ ಶಾಪಲ್ಲಿ ಎಲ್ಲನೂ ಸಿಗುತ್ತೆ. ಇವಾಗಂತೂ ಹೊಸದು ಮಾಡಿದಾರಲ್ವ, ವೆಸ್ಟರ್ನ್ ಬೇರೆ, ವೆಸ್ಟರ್ನ್ಗೆ ಫ್ಲೋರ್ ಬೇರೆ, ಆಮೇಲೆ ಎತ್ನಿಕ್ ಇದು ಬೇರೆ, ವೆಡ್ಡಿಂಗ್ ಸೆಂಟರ್ ಬೇರೆ, ಆಮೇಲೆ ಇದು ಬರುತ್ತಲ್ವ ಮೆಟೀರಿಯಲ್ಸ್ ಇದು ಅದರದ್ದು ಬೇರೆ, ಎಲ್ಲ ಬೇರೆ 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 ಥರ ಇಟ್ಟಿದ್ದಾರೆ. ಎಲ್ಲನೂ ಸಿಗುತ್ತೆ ಇಲ್ಲಿ. ಎಲ್ಲೆಲ್ಲಿಂದನೂ ಬರ್ತಾರೆ, ತುಂಬ ದೂರ ದೂರ ಕಡೆಯಿಂದ ಬರ್ತಾರೆ ಇಲ್ಲಿಗೆ. ಉಪ್ಪಿನಂಗಡಿ, ಬೆಳ್ತಂಗಡಿ ತುಂಬ ಕಡೆಯಿಂದ ಬರ್ತಾರೆ. ಆಲ್ಮೋಸ್ಟ್ ಇಲ್ಲಿಗೆ ಸಾಗರ್ ಸಕಲೇಶ್ಪುರದಿಂದನೂ ಬಂದಿದ್ದರು. ನನ್ನದು ನಾದಿನಿರಿದ್ದಾರಲ್ವ, ಅವ್ರು ಸಕಲೇಶ್ಪುರದಿಂದ ಬಂದಿದ್ದರು. ಬಂದು ಇಲ್ಲಿಗೆ ಒಂದ್ಸಲ ಬಂದಿದ್ದರು. ಆಮೇಲೆ ಎರಡನೇ ಸಲ ಇಲ್ಲಿಗೇ ಬಂದು ಬಟ್ಟೆ ಎಲ್ಲ ಪರ್ಚೇಸ್ ಮಾಡಿ ತಗೊಂಡು ಹೋಗಿದ್ರು.
Chili
ಅಷ್ಟೊಂದು ವೆರೈಟೀಸ್ ಎಲ್ಲ ಕಲೆಕ್ಷನ್ಸು ಇಲ್ಲಿ ಸಿಗುತ್ತೆ. ಹಾಗೆಯೇ ಇಲ್ಲೊಂದು ರೆಡ್ ಅಂದರೆ ಬ್ರೈಡಲ್ ಕಲೆಕ್ಷನ್ ಇದೆಯಲ್ವ, ಅದು ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಎಷ್ಟೊಂದು ಚೆನ್ನಾಗಿತ್ತು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಸೊ ಅಲ್ಲಿಂದ ಒಂದು ಲೆಗ್ಗಿನ್ಸ್ ಮಾತ್ರ ತೊಗೊಂಡಿರೋದು. ಲೆಗ್ಗಿನ್ಸ್ ಆಮೇಲೆ ಟವಲೆಲ್ಲ ಇಲ್ಲಿಂದನೇ ತಗೊಂಡ್ವಿ. ಅದನ್ನು ತಗೊಂಡು ಅಲ್ಲಿ ಹೊರಗಡೆನೇ ಸಾಗರ್ ಹತ್ರನೇ, ಹಳೆ ಸಾಗರ್ ಇದೆಯಲ್ವ, ಅಲ್ಲೇ ಒಂದು ಬೇಕರಿ ಶಾಪ್ ಇದೆ.
ರಜೆ.
ಅಲ್ಲಿ ತುಂಬಾ ರೀಸನಬಲ್ ಪ್ರೈಸಿಗೆ ಸ್ನ್ಯಾಕ್ಸ್ ಸಿಗುತ್ತೆ. 10 ರುಪೀಸ್ 20 ರುಪೀಸಿಗೆಲ್ಲ. ನಾವು ಹೊಟ್ಟೆ ತುಂಬ ತಿಂದ್ರೂ ಒಂದು 100 ರೂಪಾಯಿ 150 ರೂಪಾಯಿ ಥರನೇ ಆಗೋದು, ಅದಕ್ಕಿಂತ ಜಾಸ್ತಿ ಏನಾಗಲ್ಲ. ಸೊ ನಂತರ ಇವಾಗ ನಾವು ಮನೆಗೆ ಬಂದಿದ್ದೀವಿ. ಇದು ನಿನ್ನೆದು ವೀಡಿಯೋ. ನಾನು ನಿನ್ನೆ ರೆಡ್ ಚಿಕನ್ ಮಸಾಲ ಮಾಡಿದ್ನಲ್ಲ, ಅದರದ್ದು ರೆಸಿಪಿ. ಇಲ್ಲಿ ನಾನು ಮೊದಲು ಸ್ವಲ್ಪ ಎಣ್ಣೆಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕಾಜು ಇದೆಯಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು 6-7 ಬ್ಯಾಡಗಿ ಮೆಣಸಿನ್ಕಾಯಿ ಇದೆಯಲ್ವ, ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದೆರಡು ಟೊಮೆಟೊ ಹಣ್ಣನ್ನು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾನು ಇದನ್ನು ಫ್ರೈ ಮಾಡ್ಕೋತೀನಿ. ಇದಕ್ಕೆ ಬೇಕಂದರೆ ಸ್ವಲ್ಪ ನೀರು ಹಾಕಿನೂ ಬೇಯಿಸ್ಬೋದು, ಅಂದರೆ ಸ್ವಲ್ಪ ಸಾಫ್ಟ್ ಆಗೋದಕ್ಕೋಸ್ಕರ ಆ ಥರನೂ ಮಾಡ್ಬೋದು. ಇದು ತುಂಬಾ ಕ್ರೀಮಿಯಾಗಿರುತ್ತೆ ಫ್ರೆಂಡ್ಸ್. ಬಟ್ ಇದಕ್ಕೆ ಯಾವುದೇ ಥರದ ಕ್ರೀಮ್ ಏನು ಯೂಸ್ ಮಾಡಲ್ಲ, ಆದ್ರೂ ತುಂಬಾ ಕ್ರೀಮಿ ಟೆಕ್ಸ್ಚರಲ್ಲಿರುತ್ತೆ, ತುಂಬಾ ಚೆನ್ನಾಗಾಗುತ್ತೆ ಇದು. ಇವಾಗ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಇದು ಸ್ವಲ್ಪ ಸಾಫ್ಟ್ ಆಗಲಿ ಅಂತೇಳಿ ಇಡ್ತಾ, ಅಂದರೆ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಇಟ್ಟಿದ್ದೆ. ಇವಾಗ ಇದು ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ ತಗೋತೀನಿ. ಇವಾಗ ಇದು ಚೆನ್ನಾಗಿ ಪೇಸ್ಟ್ ಆಗಿದೆ ನೋಡಿ, ತುಂಬಾ ನೈಸಾಗಿ ಪೇಸ್ಟ್ ಆಗಿದೆ. ಯಾಕೆಂದರೆ ನಾವು ಫಸ್ಟಾಗಿ ಬೇಯಿಸಿರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಪೇಸ್ಟ್ ಆಗುತ್ತೆ. ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಈರುಳ್ಳಿನ ಚೆನ್ನಾಗಿ ಸ್ಲೈಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಹಾಕಿ ಚೆನ್ನಾಗಿ ನಾನಿಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬ್ರೌನ್ ಏನು ಮಾಡಬೇಕಾಗಿಲ್ಲ, ಒಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ನಂತರ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿರೋದು. ನಾವಿಲ್ಲಿ ಪೇಸ್ಟ್ ಮಾಡಿದ್ವಲ್ವ ಮಸಾಲ ಪೇಸ್ಟ್, ಅದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಇದಕ್ಕೆ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ, ಸಾರಿ, ಅದಕ್ಕೆ ನಾನು ಶುಂಠಿನೂ ಬೆಳ್ಳುಳ್ಳಿ ಹಾಕ್ಕೊಂಡಿರೋದು. ಇದಕ್ಕೆ ಸ್ವಲ್ಪ ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ವಾಶ್ ಮಾಡ್ಕೊಂಡಿರುವಂತಹ ಚಿಕನ್ ಇದೆಯಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಇವಾಗ ಇಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಚಿಕನ್ಗೆ ಒಂದು ಸ್ವಲ್ಪ ಉಪ್ಪು ಎಳ್ಕೊಳ್ಳಿ ಅಂತೇಳಿ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಕಮ್ಮಿ ಅಂದ್ರೂ ಒಂದು 3-4 ನಿಮಿಷ ಆದ್ರೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್ ಇದನ್ನು. ಇವಾಗ ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆಲ್ಲ ಮಸಾಲ ಪುಡಿಗಳನ್ನು ಹಾಕೋತಾ ಇದ್ದೀನಿ. ಇಲ್ಲಿದ್ದು ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ, ಗರಂ ಮಸಾಲ ಪುಡಿ, ಆಮೇಲೆ ಜೀರಿಗೆ ಪುಡಿ, ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಚಿಕನ್ ಮಸಾಲ ಇದೆಯಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪನ್ನು ಹಾಕಿದ್ದೀನಿ. ಹಾಕಿ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದೆರಡು ನಿಮಿಷ ಆದ್ರೂ ಇದನ್ನು ಅದೇ ಮಸಾಲದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಗಾಳಿ.
ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದು ನಾವಿಲ್ಲಿ ರೆಡಿ ಮಾಡ್ಕೊಂಡಿರುವಂತಹ ಮಸಾಲ ಪೇಸ್ಟ್ ಇದೆಯಲ್ವ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲು ಹಾಗೇನೆ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಯಾವುದೇ ಥರದ ನೀರನ್ನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಎಲ್ಲನೂ ಚೆನ್ನಾಗಿ ಚಿಕನ್ಗೆ ಕೋಟ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಸ್ವಲ್ಪ ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಹಾಕ್ಕೊಳ್ಳಿ. ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪನೇ ಹಾಕಿ ಒಂದು ಕಪ್ ಅಷ್ಟು ಹಾಕ್ಕೊಳ್ಳಿ. ಆವಾಗ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಆಗಿ ಬರುತ್ತೆ, ತುಂಬಾ ಚೆನ್ನಾಗಾಗುತ್ತೆ. ನೀರು ಥರ ಮಾಡೋದಕ್ಕೆ ಹೋಗಬೇಡಿ ಇದು. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾನು ಸ್ವಲ್ಪ ಲೋ ಫ್ಲೇಮಲ್ಲಿ, ಅಂದರೆ ಗ್ಯಾಸ್ ಫ್ಲೇಮ್ನ ಹೈ ಮಾಡಿಡ್ತಾ ಇಲ್ಲ, ಲೋ ಫ್ಲೇಮಲ್ಲಿ ಇದನ್ನು ನಾನು ಚೆನ್ನಾಗಿ ಬೇಯಿಸ್ತೀನಿ. ಇದನ್ನು ಚೆನ್ನಾಗಿ ಎಣ್ಣೆ ಎಲ್ಲ ಮೇಲ್ಗಡೆ ಬರೋ ತನಕ ನಾನು ಇದನ್ನು ಬೇಯಿಸ್ತೀನಿ. ಅಷ್ಟೊತ್ತಿಗೆ ಹಸ್ಬೆಂಡೂ ಬಂದಿದ್ದರು, ಅವ್ರಿಗೂ ಟೀ ಮಾಡಿ ಇಟ್ಟುಕೊಟ್ಟೆ.
ಸ್ವೀಟ್ ಎಲ್ಲ ಇದೆ
ಇವಾಗ ನೋಡಿ ಎಣ್ಣೆ ಎಲ್ಲ ಮೇಲ್ಗಡೆ ಬಂದಿದೆ, ಚೆನ್ನಾಗಿ ಬೆಂದಿದೆ ಮಸಾಲಗಳೆಲ್ಲ. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಳ್ಳೆ ಕ್ರೀಮಿ ಟೆಕ್ಸ್ಚರಲ್ಲಿರುವಂತಹ ರೆಡ್ ಚಿಕನ್ ಮಸಾಲ ರೆಡಿಯಾಗಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಾಗುತ್ತೆ, ಒಂದ್ಸಲ ನೀವು ಇದನ್ನು ಟ್ರೈ ಮಾಡ್ಕೊಂಡು ನೋಡಿ.
ಟ್ಯಾಕ್ಸ್ ಎಲ್ಲ ಐತೆ ಎತ್ರ ಚಲೋರು 1,24,000 ರೂಪಾಯಿ ಜಂಡ ವರ್ಷದ ಕಂತ ಚಲೋರು ಆ ಅಂಜಾಯ.
ಇದು ನೆಕ್ಸ್ಟ್ ಡೇ vlog ಆಗಿರುತ್ತೆ, ಅಂದರೆ ಇವತ್ತು ಸ್ಯಾಟರ್ಡೇದು vlog ಆಗಿರುತ್ತೆ ಇದು. ಅದು ನಿನ್ನ ಮಸಾಲ ಇದೆ ರೆಸಿಪಿ ಇದೆಯಲ್ಲ ಅದು ನಿನ್ನೆದು. ಹಾಗೆ ನಾನು ಮೊನ್ನೆ ಪಾನಿಪುರಿ ತಿನ್ನೋಕೆ ಹೋಗಿದ್ನಲ್ಲ, ನನಗೆ ಸಿಕ್ಕೇ ಇಲ್ಲ ಪಾನಿಪುರಿ ತಿನ್ನೋದಕ್ಕೆ, ತುಂಬಾ ಕ್ರೇವಿಂಗ್ಸ್ ಆಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇಲ್ಲಿ ಬಂದು ಮೊದಲು ನಾನು ಪಾನಿಪುರಿ ತಿಂದೆ, ನಂತರ ಒಂದು ಆಲೂ ಟಿಕ್ಕಿ, ಆಮೇಲೆ ಒಂದು ಸುಕ್ಕಾ ಪುರಿ ಎಲ್ಲ ತಿಂದೆ. ಇಲ್ಲಿ ನಾನು ತುಂಬ ಜನರನ್ನು ಜೆಂಟ್ಸ್, ಲೇಡೀಸ್ಗಿಂತ ಲೇಡೀಸ್ ಹೇಗೂ ತಿಂದೇ ತಿಂತಾರೆ, ಅವರಿಗೆ ಎಲ್ಲನೂ ಇಷ್ಟ ಆಗುತ್ತೆ. ಈ ಥರ ಐಟಮ್ಸ್, ಚಟ್ಪಟ ಐಟಮ್ಸ್ಗಳಿರುತ್ತಲ್ವ, ಎಲ್ರಿಗೂ ಇಷ್ಟ ಆಗುತ್ತೆ. ಬಟ್ ಇಲ್ಲಿ ನೋಡಿದರೆ ಜೆಂಟ್ಸ್ ಇದ್ದಾರಲ್ವ, ಅವರೂ ತುಂಬ ವೆಯ್ಟ್ ಮಾಡಿ ಪಾನಿಪುರಿ, ಮಸಾಲೆ ಪುರಿ, ಆಮೇಲೆ ಸೇವ್ ಪುರಿ, ಆಲೂ ಟಿಕ್ಕಿ ಇದನ್ನೆಲ್ಲ ತಿಂತಾ ಇದ್ದಾರೆ. ನೋಡುವಾಗಲೇ ಒಂಥರ ಏನೋ ಒಂಥರ ಆಗುತ್ತೆ. ಯಾಕೆಂದರೆ ಆ ಥರ ಅಲ್ಲ, ಗಂಡಸರು ತಿನ್ನಬಾರ್ದು ಅಂತಲ್ಲ, ನಮ್ಮನೆ ಗಂಡಸರು ಇದ್ದಾರಲ್ವ, ಅವ್ರಿಗೆ ಯಾರಿಗೂ ಇಷ್ಟನೇ ಆಗಲ್ಲ ಈ ಪಾನಿಪುರಿ, ಮಸಾಲೆ ಪುರಿ, ಆಲೂ ಟಿಕ್ಕಿ ಎಲ್ಲ ಇದೆಯಲ್ವ. ನಮ್ಮ ಮನೇದು ಅಂದರೆ ನನ್ನ ತಂಗಿ ಗಂಡಂದ್ರು ಇದ್ದಾರಲ್ವ, ಅವ್ರಿಗೂ ಇಷ್ಟ ಆಗಲ್ಲ, ನನ್ನ ಹಸ್ಬೆಂಡಿಗೂ ಇಷ್ಟ ಆಗಲ್ಲ, ಆಮೇಲೆ ನಮ್ಮ ಅಪ್ಪನಿಗೂ ಈ ಥರದ್ದೆಲ್ಲ ಇಷ್ಟ ಆಗೋದೇ ಇಲ್ಲ. ಬಟ್ ಇಲ್ಲಿ ನೋಡಿದರೆ ಗಂಡಸೆಲ್ಲ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಿಂತಾ ಇದ್ದಾರೆ. ನೋಡುವಾಗಲೇ ಒಂಥರ ಏನೋ ಒಂಥರ ಆಗ್ತಾ ಇದೆ, ನಮ್ಮನೆ ಗಂಡಸರಿಗೆ ಇಷ್ಟ ಆಗಲ್ವಲ್ಲ ಅಂತ ಹೇಳಿ.
ಹಾಗೆಯೇ ನಂತರ ಮನೆಗೂ ಪಾರ್ಸಲ್ ತಗೊಬಂದೆ. 3 ಆಲೂ ಟಿಕ್ಕಿ ಇದೆಯಲ್ವ, ಅದನ್ನು ತಗೊಬಂದಿದ್ದೆ.
ನಿಂದು ಇಡ್ಲಿಡಿದು ನಿಕ್ಕಿದ್ದು ಬೇಗ ತಿನ್ಕು
ಇಲ್ಲಿ ತಿಂತಾನು ಇದ್ದಾಳೆ, ತುಂಬಾ ಚೆನ್ನಾಗುತ್ತೆ. ಇದು ಬೇರೆ ಎಲ್ಲ ಕಡೆ ಸಿಗುತ್ತೆ ಇಲ್ವ, ಅಂದರೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಇದೆಯಲ್ವ, ಇಲ್ಲಿ ಬೇರೆ ಎಲ್ಲಾದರೂ ಸಿಗುತ್ತೋ ಇಲ್ವೋ ಅಂತೇಳಿ ಗೊತ್ತಿಲ್ಲ.
ತಿನ್ನಕು ಪೈಸಿಲ್ಲಿ.
ಬಟ್ ನಮ್ಮ ಕೇಸರೋಡಲ್ಲಿ ತುಂಬಾ ಟೇಸ್ಟಿಯಾಗಿರುವಂತಹ ಆಲೂ ಟಿಕ್ಕಿ ಸಿಗೋದು ಫ್ರೆಂಡ್ಸ್ ಇದು. ನೀವೇನಾದರೂ ಕೇಸರೋಡಿಗೆ ಬಂದರೆ ಒಂದು ಸಲನಾದ್ರೂ ಟ್ರೈ ಮಾಡ್ಕೊಂಡು ನೋಡಿ. ಹಾಗೆಯೇ ಇವತ್ತು ಅಮ್ಮನ ಮನೇಲಿ, ನಾನಿವತ್ತು ಮನೇಲಿ ಏನು ಅಡುಗೆನೂ ಮಾಡೇ ಇಲ್ಲ, ನಮ್ಮ ಅಮ್ಮನ ಮನೆಯಿಂದಲೇ ಬಂದಿದೆ. ಚಿಕ್ಕ ಚಿಕ್ಕ ಬೂತಾಯಿ ಬರುತ್ತಲ್ವ, ಅದರದ್ದು ಪುಳಿ ಮುಂಚಿ ಮಾಡಿದರು. ಹಾಗೆಯೇ ನಂಗೆ ಫಿಶ್ ಇದೆಯಲ್ವ, ಅದು ದೊಡ್ಡ ದೊಡ್ಡದಿತ್ತು, ಅದನ್ನು ಮಸಾಲ ಹಾಕಿಟ್ಟಿದ್ದಾರೆ ಫ್ರೈ ಮಾಡೋದಕ್ಕೆ ಅಂತೇಳಿ.
ಇದು 1 ಅವರ್, ಇದು ಒಂದು 1 ಅವರ್, ಇದು ಒಂದು.
ಇದರಲ್ಲಿ ಇಡುವೆ ನಾನುಂಟು. ಪೆಂದ್ರೆ ಬೇನು
Glass water please. ನಕ್ಕೋ ಬೆಟ್ಟು ಬೂಲ್ಡು.
ಇಂದ್ರು. ಅಮ್ಮನ ಮನೆ ಹತ್ತಿರ ಇದ್ದರೆ ಎಷ್ಟು ಒಳ್ಳೇದಲ್ವ ನೋಡಿ. ಅಮ್ಮನ ಮನೆಯಿಂದ ಏನು ಮಾಡಿದ್ರೂ ನನಗೆ ಕಳಿಸೇ ಕಳಿಸ್ತಾರೆ. ಹಾಗೆಯೇ ನನಗೆ ಏನಾದರೂ ಮಾಡಿ, ಇವಾಗ ಅಮ್ಮನ ಮನೇಲಿ ಅಮ್ಮ ಅಪ್ಪ ಇಬ್ಬರೇ ಇರೋದಲ್ವ, ಹಾಗಾಗಿ ಏನಾದರೂ ಮಾಡಿದರೆ ಅವ್ರಿಗೆ ಕಳಿಸ್ತೀನಿ. ಅವ್ರಿಗೆ ಎಷ್ಟು ಬೇಕು ಒಂದು ಬೌಲಷ್ಟು ಸಾಕಾಗುತ್ತೆ ಅವರಿಬ್ಬರಿಗೂ. ನಮ್ಮಪ್ಪಂತೂ ಜಾಸ್ತಿಯಾಗಿ ಚಿಕನ್ ಈ ಥರದ್ದೆಲ್ಲ ತಿನ್ನೋದಿಲ್ಲ, ಅವ್ರಿಗೆ ಏನು ಇಷ್ಟ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ ಆ ಥರ. ನಮ್ಮಪ್ಪ ಅವರಿಗೆ ಜಾಸ್ತಿ ಈ ಥರ ತಿನ್ನೋದೂ ಕಮ್ಮಿನೇ, ಅದರಲ್ಲೂ ಏನು ಇಷ್ಟ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನಮ್ಮಪ್ಪನಿಗೆ ಇದು ಇಷ್ಟ ಅಲ್ವ, ಇವತ್ತು ಇದು ಮಾಡೋಣ ಅಂತ ಹೇಳೋದಕ್ಕೆ ಏನೂ ಇರಲ್ಲ ಅವರಿಗೆ, ಅವರು ಆ ಥರ. ಸೊ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯಾರಾದರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಇದೆಯಲ್ವ, ಅದನ್ನು ಪ್ರೆಸ್ ಮಾಡಿ. ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ಯಾಕೆಂದರೆ ನೀವು ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋ ಬೇರೆ ಜನಗಳಿಗೂ ರೀಚ್ ಆಗುತ್ತೆ, ಅದಕ್ಕೋಸ್ಕರ. So thank you for watching.